nelamangala ನಗರಸಭೆ ವ್ಯಾಪ್ತಿಯ ಸುಭಾಷ್ ನಗರದಲ್ಲಿರುವ ಶ್ರೀ ಮುರಳಿ ಪದವಿ ಪೂರ್ವ ಕಾಲೇಜಿನ ಸಂಸ್ಥಾಪಕರಾದ ದಿವಂಗತ ಮಾರಯ್ಯನವರ 7ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಕಂಪ್ಯೂಟರ್ ಲ್ಯಾಬ್ನ ಉದ್ಘಾಟನೆಯ ಜೊತೆಗೆ ಕಂಪ್ಯೂಟರ್ ಕೋಚಿಂಗ್ ಸೆಂಟರ್ ಹಾಗೂ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಅನುಕೂಲಕರವಾಗುವ ದೃಷ್ಟಿಯಿಂದ ದೃಶ್ಯ ಮತ್ತು ಶ್ರಾವ್ಯದ ಮೂಲಕ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ನೀಡಲು ಚಾಲನೆ ನೀಡಲಾಯಿತು.
ನಾನು ಡಾಕ್ಟರ್ ಮುರಳೀಧರ್, BM ಮಾರಯ್ಯನವರ ಜ್ಯೇಷ್ಠ ಪುತ್ರ. ನಮ್ಮ ಸಂಸ್ಥೆ ಹೆಸರು ಮುರಳಿ ವಿದ್ಯಾಸಂಸ್ಥೆ. ಈ ಸಂಸ್ಥೆಯ ಅಂಗಸಂಸ್ಥೆಗಳಾದಂಥ ಮುರಳಿ PU college ಮತ್ತು ಶ್ರೀನಿವಾಸ ಸ್ಮಾರಕ ಪ್ರೌಢಶಾಲೆಗಳು 35 ವರ್ಷಗಳಿಂದಲೂ ಈ nelamangala ತಾಲೂಕಿನ ಸುಭಾಷ್ ನಗರದಲ್ಲಿ ನಡೆದುಕೊಂಡು ಬಂದಿರುತ್ತದೆ. ಇದಕ್ಕೆ ಇದರ ಆದ ಒಂದು ಖ್ಯಾತಿಯು ಕೂಡ ಗಳಿಸಿರುತ್ತದೆ. ಈ ದಿನ ನಮ್ಮ ತಂದೆಯವರು ನಮ್ಮ ನಗಲಿ 7 ವರ್ಷಗಳು ಪೂರೈಸಿದೆ. ಅವರು ಹುಟ್ಟಿ ಬೆಳೆಸಿದಂಥ ಆಕಿ ಗಿಡ ಇದು ಆಲದ ಮರವಾಗಿ ಬೆಳೆದಿದೆ. ಈ ಆಲದ ಮರದ ಸುಮಾರು ಹಕ್ಕಿ ಪಕ್ಷಿಗಳು ರೆಕ್ಕೆ ಕಟ್ಕೊಂಡು ಜೀವನ ಮಾಡ್ತಾ ಇದೆ. ನಂತರ ಸುಮಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ವಿದ್ಯೆ ಕಲಿತಾ ಇದ್ದಾರೆ. ನಮ್ಮ ತಂದೆಯವರು ಈ ಸಂಸ್ಥೆಗೆ ಯಾವುದೇ ಎಲ್ಲ ರೀತಿಯ ಬೇಸಿಕ್ ಫೆಸಿಲಿಟೀಸನ್ನು ಮಾಡಿಕೊಂಡಿರುತ್ತಾರೆ. ಅವರ ಮಕ್ಕಳಾದ ನಾವು ಕೂಡ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕನ್ನೋ ನಿಶ್ಚಲ ಸಂಕಲ್ಪದೊಂದಿಗೆ ಪ್ರತಿ ಬಾರಿಯೂ ಒಂದೊಂದು ಹೊಸ ಹೊಸ ಕಾರ್ಯಕ್ರಮಗಳು, ಯೋಜನೆಗಳನ್ನು ಹಮ್ಮಿಕೊಂಡು ನಡೆಸಿಕೊಂಡು ಬಂದಿರುತ್ತೇವೆ. ಈ 7ನೇ ವರ್ಷದ ಪುಣ್ಯ ಸ್ಮರಣೆ ದಿನ ಈ ಕಾಲೇಜಿಗೆ ಅತಿ ಅವಶ್ಯಕತೆವಾದಂಥ ಒಂದು ಕಂಪ್ಯೂಟರ್ ಲ್ಯಾಬ್ ಬೇಕಂತ ನಮ್ಮ ಪ್ರಾಂಶುಪಾಲರು ಮತ್ತು ಮುಖ್ಯೋಪಾಧ್ಯಾಯರು ನಮ್ಮನ್ನು ಕೇಳಿಕೊಳ್ಳಲಾಗಿ ಅದನ್ನು ನಮ್ಮ ಸಭೆಯಲ್ಲಿ ಮಂಡಿಸಲಾಗಿ ಅದಕ್ಕೆ ಸಂಪೂರ್ಣವಾದ ಬಹುಮತದೊಂದಿಗೆ ಒಪ್ಪಿಗೆಯನ್ನು ಕೊಟ್ಟಿರುತ್ತಾರೆ. ಅದೇ ಪ್ರಕಾರವಾಗಿ ನಾವಿಂದು ಒಂದು ಕಂಪ್ಯೂಟರ್ ಕೋಚಿಂಗ್ ಸೆಂಟರನ್ನು ಕೂಡ ಈ ಕಾಲೇಜಿನಲ್ಲಿ ಶುರು ಮಾಡುತ್ತಾ ಇದ್ದೀವಿ. ಮತ್ತು ಒಂದು ಅತ್ಯಾಧುನಿಕವಾದ ಬೋಧನಾ ಕ್ರಮವಾಗಿ ಆಡಿಯೋ ವಿಜುವಲ್ ಎಫೆಕ್ಟ್ ಅಂದರೆ ಒಂದು LED screen ಮೂಲಕ, TV ಮೂಲಕ, ಒಂದು ಯೂಟ್ಯೂಬ್ ಮೂಲಕ ಒಂದು ವಿದ್ಯಾಭ್ಯಾಸವನ್ನು ಕೊಡುವಂತಹ ಒಂದು ನಿಟ್ಟಿನಲ್ಲಿ ನಾವು ಈ ದಿನವೂ ಒಂದು ದೃಶ್ಯ ಆಡಿಯೋ ವಿಜುವಲ್ ಎಫೆಕ್ಟ್, ದೃಶ್ಯ ಮತ್ತು ಶ್ರಾವ್ಯ ಮಾಧ್ಯಮದ ಮೂಲಕ ವಿದ್ಯಾರ್ಥಿಗಳ ಅತಿ ಹೆಚ್ಚಿನ ಒಂದು ಉತ್ತಮವಾದ ಒಂದು ಫಲಿತಾಂಶ ಬರಲಿ, ವಿದ್ಯಾಭ್ಯಾಸವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗಲಿ ಎಂದು ತಾವು ಸಂಕಲ್ಪ ಮಾಡಿ ಅದನ್ನು ಕೂಡ ಈ ಬಾರಿ ಕಾಲೇಜಿಗೆ ಒದಗಿಸುವಂತೆ ನಾವು ವ್ಯವಸ್ಥೆ ಮಾಡಿಕೊಂಡಿರುತ್ತೇವೆ.
ಪ್ರಾಂಶುಪಾಲ ರಾಮಯ್ಯ, ಮುಖ್ಯ ಶಿಕ್ಷಕ ಸುರೇಶ್, ಉಪನ್ಯಾಸಕರುಗಳಾದ ಮಾರುತಿ, ಅಂಜನಮೂರ್ತಿ, ಶಿವನಾಯಕ್ ಸೇರಿದಂತೆ ಶ್ರೀ ಮುರಳಿ ಪದವಿ ಪೂರ್ವ ಹಾಗೂ ಶ್ರೀನಿವಾಸ ಸ್ಮಾರಕ ಪ್ರೌಢಶಾಲೆಯ ಇನ್ನಿತರ ಶಿಕ್ಷಕರುಗಳ ಸಮ್ಮುಖದಲ್ಲಿ ದಿವಂಗತ ಮಾರಯ್ಯನವರ ಪುತ್ರ ಡಾಕ್ಟರ್ ಮುರಳೀಧರ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು.
ಸರ್, ನಮ್ಮ ಮುರಳಿ ವಿದ್ಯಾಸಂಸ್ಥೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ನಮ್ಮ ಗೌರವಾನ್ವಿತ ಸಂಸ್ಥಾಪಕರು 1985ರಲ್ಲಿ ಈ ಕಾಲೇಜು ಮತ್ತು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು ಸರ್. ಅಲ್ಲಿಂದ ಇಲ್ಲಿವರೆಗೂ ಸಹ ತುಂಬ ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾ ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದ್ದಾರೆ ಸರ್. ಹಾಗೆಯೇ ನಮ್ಮ ಸಂಸ್ಥಾಪಕರು ಮತ್ತು ಅವರ ಮಕ್ಕಳಾದಂತಹ ಡಾಕ್ಟರ್ ಮುರಳೀಧರ್ ಸರ್ ಅವರು, ಹಾಗೆಯೇ ಮತ್ತು ಡಾಕ್ಟರ್ ನಾಗಭೂಷಣ್ ಸರ್ ಅವರು ನಮ್ಮ ಸಂಸ್ಥೆಗೆ ಮತ್ತು ನಮ್ಮ ಕಾಲೇಜಿಗೆ ಮತ್ತು ಹೈಸ್ಕೂಲ್ಗೆ ತುಂಬ ಸಹಕಾರ, ಹೆಚ್ಚಿನ ಸಹಕಾರವನ್ನು ಕೊಡ್ತಾ ಇದ್ದಾರೆ ಸರ್. ನಾವೇನು ಕೇಳಿದ್ರು ಸಹ ಇಲ್ಲ ಅನ್ನೋ ಮಟ್ಟಿನಲ್ಲಿ ನಮ್ಮ ಕಾಲೇಜು ಮತ್ತು ಶಿಕ್ಷಣ ಸಂಸ್ಥೆ ಹೆಚ್ಚಿನ ಒಲವು ಕೊಡ್ತಾ ಇದ್ದಾರೆ ಸರ್.
ಶ್ರೀಯುತ ಮಾರಯ್ಯ ಅವರು 1985ರಲ್ಲಿ ಈ ಒಂದು ಕಾಲೇಜನ್ನು, ವಿದ್ಯಾಸಂಸ್ಥೆಯನ್ನು ಪ್ರಾರಂಭಗೊಳಿಸಿ ಅಂದಿನಿಂದ ಇಂದಿನವರೆಗೂ ಕೂಡ ನಮ್ಮ ವಿದ್ಯಾಸಂಸ್ಥೆ ಭಾಳಷ್ಟು ಭವ್ಯವಾಗಿ nelamangala ತಾಲೂಕಿನಲ್ಲಿ ಹೆಸರುವಾಸಿಯಾಗಿ ಬೆಳೀತಾ ಇದೆ. ಅದಕ್ಕೆ ಕಾರಣೀಕರ್ತರಾದಂತಹ ಗೌರವಾನ್ವಿತ ಮಾರಯ್ಯ ಅವ್ರನ್ನ ಸ್ಮರಿಸ್ತಾ, ನಮ್ಮ ಕಾಲೇಜಿನಲ್ಲಿ ಶ್ರೀಮತಿ ಜಯಮ್ಮ ಮಾರಪ್ಪ ಅವರ ನೇತೃತ್ವದಲ್ಲಿ, ಅವರು ಗೌರವಾನ್ವಿತ ಕಾರ್ಯದರ್ಶಿಗಳು, ಅವರ ನೇತೃತ್ವದಲ್ಲಿ ವಿದ್ಯಾಸಂಸ್ಥೆ ನಡೀತಾ ಇದೆ. ಅದಕ್ಕೆ ಜೊತೆಗೂಡಿರುವಂತಹ ಡಾಕ್ಟರ್ ಮುರಳೀಧರ್ ಅವರು ಪ್ರಖ್ಯಾತ ಮೂಳೆ ತಜ್ಞರು ಆಗಿರ್ತಾರೆ. ಗುಬ್ಬಿಯಲ್ಲಿ ಪ್ರಖ್ಯಾತ ಆಸ್ಪತ್ರೆಯನ್ನು ನಡೆಸ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ, ಹಾಗೆಯೇ ಶ್ರೀಯುತ ಡಾಕ್ಟರ್ ನಾಗಭೂಷಣ್ರವರು ಗುಬ್ಬಿ ತಾಲೂಕಿನ ಚಾಲುಕ್ಯ ಆಸ್ಪತ್ರೆಯ ಒಂದು ಸಂಸ್ಥಾಪಕರು. ಇವರಿಬ್ಬರು ವೈದ್ಯರ ಒಂದು ಅಡಿಯಲ್ಲಿ ಈ ಒಂದು ವಿದ್ಯಾಸಂಸ್ಥೆ ನಡೀತಾ ಇದೆ. ಅಂತಹ ಒಂದು ಮ್ಯಾನೇಜ್ಮೆಂಟ್ ಅಡಿಯಲ್ಲಿ ನಾವು ಕಾರ್ಯನಿರ್ವಹಿಸ್ತಿರೋದಕ್ಕೆ ಎಲ್ಲ ಮುರಳಿ ಪದವಿ ಪೂರ್ವ ಕಾಲೇಜು ಹಾಗೂ ಶ್ರೀನಿವಾಸ ಸ್ಮಾರಕ ಪ್ರೌಢಶಾಲೆಯ ಎಲ್ಲ ಶಿಕ್ಷಕ ವೃಂದದವರೆಗೂ, ಉಪನ್ಯಾಸಕ ವೃಂದದವರೆಗೂ ಕೂಡ ಹೆಮ್ಮೆ ಇದೆ. ಅವರ ಒಂದು ನೇತೃತ್ವದಲ್ಲಿ ನಮ್ಮ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ.
ನಂತರ ವೈಭವ್ ನೇತ್ರಾಲಯದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ನ ಬಿಡುಗಡೆ ಜೊತೆಗೆ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು.